ನನ್ನ ಹೆಸರು ಈಶಾ. ನನಗೆ ಹೆಣ್ಣು ಮಗು ಆದಾಗ ನನ್ನ ಗಂಡ ಕೋಪದಿಂದ ಮನೆ ಮುಂದೆ ಗುಂಡಿ ತೆಗೆದು ಅದರಲ್ಲಿ ಹೂತಾಕಿದ್ದ. ನನ್ನ ಕರ್ಕೊಂಡು ವಿದೇಶಕ್ಕೆ ಹೊರಟೋದ. ನಾನು ತುಂಬ ಜಗಳ ಮಾಡಿದಾಗ ತುಂಬ ಹೊಡೆಯಲು ಸ್ಟಾರ್ಟ್ ಮಾಡ್ದ. ಹೇಳ್ದ, ನಿನ್ನೂ ಅದೇ ಗುಂಡಿಯಲ್ಲಿ ಅಲ್ಲೇ ಹೂತು ಹಾಕ್ಬಿಡ್ತೀನಿ ಅಂತ. ನನಗೆ ಬೇರೆ ದಾರಿ ಇಲ್ಲದೆ ನಾನು ಎಲ್ಲವನ್ನ ಮೇಲಿನವನಲ್ಲೇ ಬಿಟ್ಟು ಬಿಟ್ಟಿದ್ದೆ. ನಾನು ವಿದೇಶದಲ್ಲಿದ್ದು ನನ್ನ ಮಗಳಿಗೆ ಆಯಸ್ಸಿಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೆ. ಪ್ರತಿಯೊಂದು ನಿಮಿಷ ಅವಳ ನೆನಪಿನಲ್ಲಿ ಅಳ್ತಾ ಇರ್ತಾ ಇದ್ದೆ. ನಾವು 10 ವರ್ಷದ ನಂತರ ಅಲ್ಲಿಗೆ ಹೋದಾಗ ನಾನು ಆ ಜಾಗಕ್ಕೆ ಓಡಿ ಓಡಿ ಹೋಗಿ ನೋಡಿದಾಗ ಅಲ್ಲಿ ನೋಡಿ ದಂಗಾಗಿ ಹೋದೆ. ಯಾಕೆಂದರೆ ಅಲ್ಲಿ ನಾನು 10 ವರ್ಷದ ಬಳಿಕ ನನ್ನ ಮನೆಗೆ ಹಿಂತಿರುಗಿದ್ದೆ. ನನ್ನ ಗಂಡನ ಮನೆಗೆ ಎಲ್ಲಿ ನಾನು ನನ್ನ ಮಗಳನ್ನು ಒಬ್ಬಂಟಿಯಾಗಿ ಬಿಟ್ಟು ಹೋಗಿದ್ದೆ. ಅವಳು ಯಾವಾಗಲೂ ಸತ್ತು ಹೋಗಿದ್ಲು. ಆದರೆ ನನಗೆ ನಂಬಿಕೆ ಇತ್ತು ಅವಳು ಇನ್ನೂ ಜೀವಂತವಾಗಿ ಇರ್ಬೋದು ಅಂತ. ನನ್ನ ಮನೆಯಲ್ಲಿ ಒಂದು ಪಕ್ಷಿ ಸಹ ಇರ್ತಾ ಇರಲಿಲ್ಲ ನಾವು ಹೋದ್ಮೇಲೆ. ಹಾಗಿದ್ಮೇಲೆ ನನಗೆ ಹೇಗೆ ನಂಬಿಕೆ ಇತ್ತೋ ನನ್ನ ಮಗಳು ಬದುಕಿದ್ದಾಳೆ ಅಂತ. ನಾನು ದೇವರಲ್ಲಿ ಎಲ್ಲವನ್ನ ಬಿಟ್ಟಿದ್ದೆ. ನಾನು ಒಂದು ಸಣ್ಣ ಪರಿವಾರದಲ್ಲಿ ಜನಿಸಿದ್ದೆ. ನಾನು ನನ್ನ ತಂದೆ ಥರ ಇದ್ದೆ, ತುಂಬ ಸುಂದರವಾಗಿದ್ದೆ. ನನ್ನ ಒಂದು ಮದುವೆಯಲ್ಲಿ ನೋಡಿ ನನ್ನ ಸಂಬಂಧ ಬಂತು. ಅವರು ತುಂಬ ಶ್ರೀಮಂತ ಆಗಿದ್ದರು. ಅದಕ್ಕೆ ನನ್ನ ಮನೆಯಲ್ಲಿ ತಡ ಮಾಡದೆ ಬೇಗ ಒಪ್ಪಿಕೊಂಡಿದ್ದರು. ಆದರೆ ಅವರದ್ದು ಒಂದು ಕಂಡೀಷನ್ ಇತ್ತು. ಅವರು ಮದುವೆ ಆದಮೇಲೆ ನಾನು ನನ್ನ ತವರ ಮನೆಗೆ ಬರೋ ಹಾಗಿಲ್ಲ, ಯಾಕೆಂದರೆ ಅವರ ಸ್ಟ್ಯಾಂಡರ್ಡ್ ಕಮ್ಮಿ ಆಗುತ್ತೆ ಅಂತ. ನನ್ನ ಮದುವೆ ವಿಷಯ ಇಡೀ ಮದುವೆ ಮನೆಯಲ್ಲಿ ಹರಡಿತ್ತು. ಅದಕ್ಕೆ ನಿರಾಕರಿಸಿದ್ರೆ ಮಗಳ ಮೇಲೆ ಕಪ್ಪು ಚುಕ್ಕಿ ಅಂತ ಅವ್ರು ಹೀಗೂ ಹೇಳಿದ್ರು, ನಿಮ್ಮ ಮಗಳಿಗೆ ನಾವು ಒಂದಕ್ಕೂ ಕಮ್ಮಿ ಮಾಡಲ್ಲ, ತುಂಬ ಚೆನ್ನಾಗಿ ನೋಡ್ಕೋತೀವಿ ಅಂತ. ನಿಮ್ಮ ಮಗಳು ಮದುವೆ ಆದಮೇಲೆ ಚೆನ್ನಾಗಿಲ್ಲ ಅಂದರೆ ಡೈವರ್ಸ್ ಮಾಡಿಕೊಂಡು ನಿಮ್ಮ ಮನೆಗೆ ಬರ್ಬೋದು ಅಂತಲೂ ಹೇಳಿದರು. ಹಾಗೆ ಅದರ ನಂಬಿಕೆಯಿಂದ ಅಪ್ಪನೂ ಒಪ್ಪಿಕೊಂಡ್ರು. ಕೊನೆಗೆ ಅದ್ಧೂರಿಯಾಗಿ ಮದುವೆ ಆಯಿತು. ಎಲ್ಲರೂ ನನ್ನ ಹಣೆಬರಹದ ಬಗ್ಗೆ ಹೊಗಳ್ತಾ ಇದ್ರು, ಎಲ್ಲಿದ್ದವಳು ಎಲ್ಲಿಗೆ ಅಂತ. ನಾನು ಮದುವೆಯಾಗಿ ಕೊನೆಗೆ ಅಪ್ಪ ಅಮ್ಮನ ಮುಖವನ್ನು ನೋಡಿ ಗಂಡನ ಮನೆಗೆ ಹೊರಟೋದೆ ಕೊನೆ ಸಲ. ಅಲ್ಲಿ ಒಂದು ದೊಡ್ಡ ಮನೆ. ನಮ್ಮ ಮನೇಲಿ ಈಗ ನಾನು, ಗಂಡ, ಅತ್ತೆ ಮಾತ್ರ ಇದ್ದದ್ದು. ಮಾವ ಮತ್ತು ಚಿಕ್ಕ ಮೈದುನ ಅಮೇರಿಕಾದಲ್ಲಿ ಕೆಲಸ ಮಾಡ್ಕೊಂಡು ಅಲ್ಲೇ ಸೆಟ್ಲಾಗಿಬಿಟ್ಟಿದ್ರು. ನನ್ನ ಗಂಡ ತುಂಬ ಸೈಲೆಂಟಾಗಿದ್ದ. ಆದರೆ ನನಗೆ ಒಂದಕ್ಕೂ ಕಮ್ಮಿ ಮಾಡ್ತಾ ಇರಲಿಲ್ಲ. ಅವ್ರಿಗೆ ಮೊದಲು ಚೆನ್ನಾಗಿರೋರೇ ಇಷ್ಟ ಆಗೋದು. ನನ್ನ ಗಂಡ ಏನಾದರೂ ತಪ್ಪು ಮಾಡಿದ್ರೆ ತಿದ್ದುತ್ತಾ ಇದ್ದರು. ಪ್ರತಿಯೊಂದು ಫಂಕ್ಷನ್ಗೂ ನನಗೆ ಅಂತ ಹೊಸ ಡಿಸೈನರ್ ಬಟ್ಟೆ ತರಿಸ್ತಾಯಿದ್ರು. ನನ್ನ ಅಷ್ಟೇ ಚೆನ್ನಾಗಿ ರೆಡಿ ಮಾಡಿಸಿ ಕರ್ಕೊಂಡು ಹೋಗ್ತಾಯಿದ್ರು. ನನ್ನ ಎಲ್ಲರೂ ಹೊಗಳ್ತಾಯಿದ್ರು. ಎಲ್ಲರ ಬಾಯಲ್ಲಿ ನನ್ನದೇ ಗುಣಗಾನ ಇರ್ತಾಯಿತ್ತು. ಇದರಿಂದ ನನ್ನ ಗಂಡ ಮತ್ತು ಅತ್ತೆಗೆ ತುಂಬ ಹೆಮ್ಮೆ ಅನ್ನಿಸ್ತಾ ಇತ್ತು. ಹಾಗೆ ಸ್ವಲ್ಪ ದಿನ ಆದಮೇಲೆ ನನ್ನ ಮೈದುನ ನನ್ನ ಗಂಡನ ಕೆಲಸ ಅಲ್ಲೇ ಮಾಡಿಸಿದ್ರು. ಅದು ಒಂದು ದೊಡ್ಡ ಕಂಪನಿಯಲ್ಲಿ. ಇದರಿಂದ ನಾವೆಲ್ಲ ಅಲ್ಲೇ ಶಿಫ್ಟ್ ಆಗೋಣ ಅಂತ ಪ್ಯಾಕಿಂಗ್ ಎಲ್ಲ ಮಾಡ್ಕೋತಿದ್ವಿ. ಹಾಗೆ ಇನ್ನೇನೋ 2 ದಿನ ಇತ್ತು ಫ್ಲೈಟ್ಗೆ. ಆಗ ನಾನು ಸಡನ್ನಾಗಿ ಶಾಪಿಂಗ್ ಮಾಲಲ್ಲಿ ತಲೆ ಸುತ್ತು ಬಿದ್ದೋದೆ. ಆಗ ನನ್ನ ಗಂಡ ಆಸ್ಪತ್ರೆಗೆ ಕರ್ಕೊಂಡೋದ್ರು. ನೋಡಿದ್ರೆ ಸಿಹಿ ಸುದ್ದಿಯಾಗಿತ್ತು, ನಾನು ಪ್ರೆಗ್ನೆಂಟ್ ಆಗಿದ್ದೆ. ನನ್ನ ಗಂಡ ಮತ್ತು ಅತ್ತೆಗೆ ಇದನ್ನು ಅರಿತು ತುಂಬ ಖುಷಿಯಾಯಿತು. ಕೊನೆಗೆ ಈಗ ನಾನು ಟ್ರಾವೆಲ್ ಮಾಡೋದು ಸರಿಯಲ್ಲ ಅಂತ ಕ್ಯಾನ್ಸಲ್ ಮಾಡಿಸಿ ನಾವೆಲ್ಲ ನಮ್ಮ ಮಗು ಜೊತೆಗೆ ಡೆಲಿವರಿ ಆದಮೇಲೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಅಲ್ಲಿ ಅಮೇರಿಕಾದಲ್ಲಿ ನನ್ನ ಮೈದುನನ ಫ್ರೆಂಡ್ ಕಂಪನಿ ಇದ್ದುದರಿಂದ ಅವರಿಗೂ ಏನೂ ಅಭ್ಯಂತರ ಇರಲಿಲ್ಲ.
ಆದರೆ ನನ್ನ ಬದುಕಿನಲ್ಲಿ ಈಗ ಪರೀಕ್ಷೆಗಳು ಸ್ಟಾರ್ಟ್ ಆಗಿತ್ತು. ಈಗಲೇ ಗಂಡ ಮತ್ತು ಅತ್ತೆ ಮಗು ತುಂಬ ಚೆನ್ನಾಗಿ ಬೆಳ್ಳಗಿರಬೇಕು, ಅದು ಅಮೇರಿಕಾದಲ್ಲಿ ಸೂಟ್ ಆಗುವಂತಹ ಮಗು ಆಗಿರಬೇಕು. ಆಗ ಅತ್ತೆ, ಅಯ್ಯೋ ಅಮ್ಮ ಮತ್ತು ತಂದೆ ಚೆನ್ನಾಗಿರುವಾಗ ಅವ್ರ ಮಗು ಕೂಡ ಚೆನ್ನಾಗೇ ಇರುತ್ತೆ ಅಂತ ಹೇಳ್ತಾಯಿದ್ರು. ನಾನು ಈ ಮಾತನ್ನು ಕೇಳಿ ಸುಮ್ಮನೆ ಆಗ್ತಾಯಿದ್ದೆ. ಆದರೆ ನನಗೆ ಕಪ್ಪು ಬಿಳಿ ಅನ್ನೋದಕ್ಕಿಂತ ನನ್ನ ಮಗು ಅನ್ನೋದು ತುಂಬ ಹೆಚ್ಚಾಗಿ ಪ್ರೀತಿ ಇತ್ತು. ನನಗೆ ಕಪ್ಪು ಬಿಳಿ ಅನ್ನೋ ಭೇದ ಭಾವ ಕೂಡ ಇರಲಿಲ್ಲ. ಕೊನೆಗೆ ನಾನು ನನ್ನ ರೂಮ್ ತುಂಬ ಅಮೇರಿಕಾದಲ್ಲಿ ಇರೋ ಒಂದಕ್ಕಿಂತ ಒಂದು ಚೆನ್ನಾಗಿರುವ ಮಕ್ಕಳಿನ ಫೋಟೋ ನೇತಾಕ್ಬಿಟ್ಟಿದ್ರು. ನಾನು ಎದ್ದಾಗ ಮಲ್ಗೋಕೆ ಮುಂಚೆ ಆ ಮಕ್ಕಳ ಫೋಟೋ ನೋಡಲಿ ಅಂತ, ಅವರ ಮಕ್ಕಳ ಹಾಗೆ ನನ್ನ ಮಗು ಇರಲಿ ಅಂತ ನನಗೆ ಎಲ್ಲವನ್ನು ಕೊಡ್ತಾಯಿದ್ರು. ತುಂಬ ಚೆನ್ನಾಗಿ ನೋಡ್ಕೋತಿದ್ರು. ಹಾಗೆ ಹೇಗೆ 9 ತಿಂಗಳು ಆಯಿತು ಗೊತ್ತೇ ಆಗಲಿಲ್ಲ. ನನಗೆ ಒಂದಿನ ಹೊಟ್ಟೆ ನೋವು ಸ್ಟಾರ್ಟಾಗಿ ನನ್ನ ಆಸ್ಪತ್ರೆ ಕರ್ಕೊಂಡೋದ್ರು. ನಾನೊಂದು ಹೆಣ್ಣು ಮಗುವಿಗೆ ಜನ್ಮ ನೀಡಿದೆ. ಮೊದಲು ನನಗೆ ನನ್ನ ಮಗುವನ್ನು ತೋರಿಸಿದ್ರು. ಆ ಮಗುವನ್ನು ನೋಡಿದಾಗ ನನಗೆ ನಂಬೋದಕ್ಕೆ ಆಗಲಿಲ್ಲ. ನನ್ನ ಮಗು ನೋಡಲು ತುಂಬ ಲಕ್ಷಣವಾಗಿತ್ತು, ಆದರೆ ತುಂಬ ಕಪ್ಪಾಗಿ ಹುಟ್ಟಿತ್ತು. ಆದರೆ ಒಂದು ಕಪ್ಪು ಮಚ್ಚೆ ಕೂಡ ಕಣ್ಣಿನ ಹತ್ರ ಇತ್ತು. ಒಂದು ಕ್ಷಣಕ್ಕೆ ಮಗುವನ್ನು ನೋಡಿ ಎಲ್ಲವನ್ನು ಮರೆತು ಹೋಗಿದ್ದೆ. ಮತ್ತೆ ಜ್ಞಾಪಕ ಬಂತು. ನಾನು ಡಾಕ್ಟರ್ ಹತ್ರ ಕೇಳಿದೆ, ಯಾಕೆ ನಾನು ನನ್ನ ಗಂಡ ತುಂಬ ಬಿಳಿಯಾಗಿದ್ದೀವಿ, ತುಂಬ ಚೆನ್ನಾಗಿದ್ದೀವಿ, ಆದರೆ ಮಗು ಕಪ್ಪಾಗಿ? ಆಗ ಅದು ನಿಮ್ಮ ಮನೆಯಲ್ಲಿ ಯಾರಾದರೂ ಒಬ್ಬರು ಕಪ್ಪಾಗಿದ್ದರೂ ಅದು ಮಗುಗೆ ಬರುತ್ತೆ, ಅದು ಏನೂ ಪ್ರಾಬ್ಲಮ್ ಇಲ್ಲ. ಆಗ ನನಗೆ ಅಮ್ಮನ ಜ್ಞಾಪಕ ಬಂತು. ನನ್ನ ಅಮ್ಮ ತುಂಬ ಕಪ್ಪಾಗಿದ್ದರು. ನನ್ನ ಅಮ್ಮನ ಹಾಗೆ ನನ್ನ ಮಗು ಕೂಡ ಇತ್ತು. ನನಗೆ ತುಂಬ ಭಯ, ಆತಂಕ ಎರಡೂ ಕೂಡಿತ್ತು. ಒಂದು ಕಡೆ ತನ್ನ ರಕ್ತ ಆದಮೇಲೆ ಆ ಮಗು ಹೇಗೆ ಇದ್ದರೂ ಅದನ್ನು ತನ್ನದು ಅಂತ ಒಪ್ಕೋತಾರೆ ಅಂದ್ಕೊಂಡೆ. ಕೊನೆಗೆ ಮಗುನ ನೋಡಲು ಅತ್ತೆ ಮತ್ತು ಗಂಡ ಬಂದು ಮಗುವನ್ನು ಒಂದು ಸಲ ನೋಡಿ ಮುಖ ತಿರುಗಿಸೇ ಬಿಟ್ಟಿದ್ರು. ಒಂದು ಸಲನೂ ಮಗುನ ಎತ್ತುಕೊಳ್ಳಲಿಲ್ಲ. ಹಾಗೆ ನನ್ನ ಡಿಸ್ಚಾರ್ಜ್ ಮಾಡಿಕೊಂಡು ಮನೆಗೆ ಕರ್ಕೊಂಡು ಹೋದರು. ಅತ್ತೆ ನನಗೆ ಒಂದು ಲೋಟ ಹಾಲು ಕೊಟ್ಟರು. ನಾನು ಅದನ್ನು ಕುಡಿದೆ. ಸ್ವಲ್ಪ ಹೊತ್ತಿನ ಬಳಿಕ ಏನಾಯಿತು ಗೊತ್ತಿಲ್ಲ, ನನಗೆ ಎಚ್ಚರ ಆದಾಗ ಫ್ಲೈಟಲ್ಲಿದ್ದೆ. ನಾನು ತಿರುಗಿ ನೋಡಿದಾಗ ಅಕ್ಕಪಕ್ಕ ಅತ್ತೆ ಮತ್ತು ಗಂಡ ಕೂತಿದ್ರು. ನಾನು ನನ್ನ ಮಗು ಎಲ್ಲಿ, ನನಗೆ ಏನಾಯಿತು ಅಂದಾಗ ಏನೂ ಉತ್ತರ ಕೊಡಲಿಲ್ಲ. ಬದಲಿಗೆ ನಾನು ಕಿರುಚಾಡಲು ಹೋದೆ. ಆಗ ಗಂಡ, ನೋಡು ಮಗು ಜೀವಂತವಾಗಿರಬೇಕು ಅಂದರೆ ಅಮೇರಿಕಾಗೆ ಹೋಗೋ, ಮನೆಗೆ ತಲುಪೋವರೆಗೆ ಒಂದು ಸೌಂಡ್ ಕೂಡ ಬರಬಾರ್ದು ಅಂತ ಹೇಳಿದರು. ನನಗೆ ಆ ಮಗು ಜೀವ ಇಂಪಾರ್ಟೆಂಟ್ ಆಗಿತ್ತು, ಅದಕ್ಕೆ ಸುಮ್ಮನೆ ಆಗಿಬಿಟ್ಟಿದ್ದೆ. ಅಮೇರಿಕ ತಲುಪಿದೆ. ಕೊನೆಗೆ ಅಲ್ಲಿ ಹೋಗಿ ನನ್ನ ಮಗು ಎಲ್ಲಿ ಎಲ್ಲಿ ಅಂತ ಕೂಗಾಡಿದೆ. ಆಗ ಗಂಡ ಸಹಿಸೋಕ್ಕಾಗದೆ, ನೋಡು ಮಗುನ ಊತಾಕಿದ್ದೀನಿ, ಇನ್ನು ಕೂಗಾಡಬೇಡ, ನಿನ್ನೂ ಆ ಜಾಗಕ್ಕೆ ಕಳಿಸ್ಬಿಡ್ತೀನಿ ಅಂತ ಹೇಳಿದಾಗ ನಾನು ಒಂದು ನಿಮಿಷಕ್ಕೆ ಸ್ತಬ್ಧಳಾಗಿ ಬಿದ್ದು ಹೋದೆ. ಅದು ನಾನು ಡೆಲಿವರಿಯಾಗಿ 3 ದಿನ ಆಗಿದ್ದಷ್ಟೇ. ಇಂಥ ಶಾಕ್ ಆಗೋ ವಿಷಯ ಕೇಳಿ ನಾನು ಕೋಮಾಗೆ ಹೊಟ್ಟೋಗಿದ್ದೆ. ಎಷ್ಟೋ ವರ್ಷಗಳ ಬಳಿಕ ನಾನು ತುಂಬ ಟ್ರೀಟ್ಮೆಂಟ್ ಮಾಡಿಸಿ ಸರಿಯಾದೆ. 10 ವರ್ಷ ಆಗೋಗಿತ್ತು. ಮತ್ತೆ ಮೊದಲಿನ ಹಾಗೆ ನನ್ನ ಗಂಡ ನನ್ನ ಜೊತೆ ಇರಲು ಪ್ರಯತ್ನ ಮಾಡ್ದ. ಆದರೆ ನಾನು ತುಂಬ ಸೈಲೆಂಟ್ ಆಗಿಬಿಟ್ಟಿದ್ದೆ. ಕೊನೆಗೆ 2 ತಿಂಗಳು ಆಗಿ ನನ್ನ ಪ್ರೆಗ್ನೆಂಟ್ ಅಂತ ಚೆಕಪ್ ಮಾಡಿಸಲು ಡಾಕ್ಟರ್ ಹತ್ರ ಕರ್ಕೊಂಡೋದ್ರು. ಆಗ ಡಾಕ್ಟರ್ ಹೇಳಿದ್ರು, ಅಯ್ಯೋ ಅವ್ರ ಮಕ್ಕಳು ಬೇಡವಾದ ಆಪ್ರೇಷನ್ ಮಾಡಿಸಿದಾರಲ್ಲ, ಇನ್ನು ಮಕ್ಕಳು ಆಗಲ್ಲ ಅವಳಿಗೆ ಅಂತ ಹೇಳಿ ಕಳಿಸಿಬಿಟ್ರು.
ಹಾಂ, ನಾನು ಆ ಮಗು ಆದ ತಕ್ಷಣ ಮಕ್ಕಳು ಬೇಡವಾದ ಆಪ್ರೇಷನ್ ಡಾಕ್ಟರ್ ಹತ್ರ ರಿಕ್ವೆಸ್ಟ್ ಮಾಡಿಸಿ ಮಾಡಿಸಿದ್ದೆ. ಈಗ ಇದನ್ನು ಕೇಳಿ ಗಂಡ ಶಾಕ್ ಆಗಿ ನಿಂತಿದ್ದ. ನನಗೆ ಅವರು ಆ ಮಗುನ ನೋಡಿ ಹಾಗೆ ಮಾಡಿದಾಗ ಬೇರೆ ಮಗುನೇ ಬೇಡ, ಇದೊಂದೇ ಮಗು ಸಾಕು ಅನ್ನೋದೊಂದಿತ್ತು ನನಗೆ. ಆದರೆ ನನ್ನ ಮಗು ಜೊತೆ ಕೊನೆಗೆ ಇಷ್ಟು ದೊಡ್ಡ ನಿರ್ಧಾರ ನಾನು ಒಬ್ಬಳು ತೆಕ್ಕೊಂಡಿದ್ದೀನಿ ಅಂತ ಗಂಡ ಸೈಲೆಂಟಾಗಿ ಬಿಟ್ಟಿದ್ದ. ನಮ್ಮ ನಡುವೆ ಮಾತುಕತೆನೇ ಆಗ್ತಾ ಇರಲಿಲ್ಲ. ತುಂಬ ಏಕಾಂಗಿ ಆಗಿಬಿಟ್ಟಿದ್ವಿ. ಅತ್ತೆ ಮೈದುನ ಮದುವೆ ಆದ ತಕ್ಷಣ ಅವರ ಜೊತೆ ಇರಲು ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ನಾನು ಕೊನೆಗೆ ನನ್ನ ಗಂಡನ ಹತ್ರ ಒಂದೇ ಒಂದು ಜೀವನದ ಕೊನೆ ಆಸೆ ಕೇಳಿದೆ. 10 ವರ್ಷದಲ್ಲಿ ನಾನು ಮೊದಲ ಸಲ ಗಂಡನ ಹತ್ರ ಮಾತಾಡಿದ್ದೆ. ಕೊನೆಗೆ ಅವರು ಏನು ಅಂತ ಕೇಳಿದಾಗ ನಾನು ಇಂಡಿಯಾಗೆ ವಾಪಸ್ ಹೋಗಬೇಕು ಅಂತ ಹೇಳಿದೆ. ಆಗ ಮುಂದೆ ಏನು ಹೇಳಲಿಲ್ಲ. ಕೊನೆಗೆ ಆಯಿತು ಹೋಗಿ ಬಾ, ಆದರೆ ಅಲ್ಲಿ ಯಾರೂ ಇಲ್ವಲ್ಲ ಅಂತ ಹೇಳ್ದ. ನಾನು ಹೋಗೇ ಬರ್ತೀನಿ ಅಂತಲೂ ಹೇಳಿದೆ. ನನ್ನ ಮಾತು ಒಪ್ಪಿಕೊಂಡು ನನ್ನ ಕಳುಹಿಸಿದರು. ಅವ್ರಿಗೆ ಬರಲು ಇಷ್ಟ ಇರಲಿಲ್ಲ. ನಾನು ಒಬ್ಬಳೇ ಹೋಗಿದ್ದೆ. ಹೋದ ತಕ್ಷಣ ಮೊದಲು ನನ್ನ ಪಾಸ್ಪೋರ್ಟ್ನ ಹರಿದ್ಬಿಟ್ಟೆ. ನನ್ನ ಗಂಡನಿಗೆ ಫೋನ್ ಮಾಡಿದೆ, ನಿಮಗೆ ಸ್ವಲ್ಪ ಆದರೂ ಕರುಣೆ ಅಂತ ಇದ್ದರೆ ನೀವು ನನ್ನ ಮಗಳ ಜೊತೆ ಏನು ಮಾಡಿದ್ರಿ ಹೇಳಿ, ನಿಮ್ಮ ತಾಯಿ ಮೇಲಾಣೆ ನಿಜ ಹೇಳಿ ಅಂತ ಹೇಳಿದೆ. ಆಗ ಅವರು ನಿಜ ಹೇಳಿದ್ರು. ಮಗುವನ್ನು ನಾನು ಮನೆಯಲ್ಲಿದ್ದ ಕೆಲಸದೊಳಗೆ ಒಪ್ಪಿಸಿ ನನ್ನ ಫ್ರೆಂಡ್ ಬರ್ತಾನೆ ಅಂತ ಹೇಳಿದ್ದೆ. ಆಗ ನನ್ನ ಫ್ರೆಂಡ್ಗೆ ಫೋನ್ ಮಾಡಿ ಹೇಳಿದ್ದೆ, ಮನೆಯಲ್ಲಿ ಮಗು ಇದೆ, ಅದನ್ನು ತೆಕ್ಕೊಂಡೋಗಿ ಆಶ್ರಮದಲ್ಲಿ ಹಾಕು ಅಂತ. ಮತ್ತು ಅವರ ಅಡ್ರೆಸ್ ಮತ್ತು ವಿಳಾಸ ತಿಳ್ಕೊಂಡೆ. ಯಾವ ಅನಾಥಾಶ್ರಮ ಅಂತ ಗೊತ್ತಾದರೆ ಸೀದಾ ಹೋಗಿ ನನ್ನ ಮಗಳನ್ನು ನೋಡ್ಬೋದು, ಕರ್ಕೊಳ್ಬೋದು. ಮತ್ತು ನನ್ನ ಗಂಡನ ಹತ್ರ ನಿಮಗೂ ನನಗೂ ಇನ್ನು ಮುಂದೆ ಯಾವುದೇ ಸಂಬಂಧ ಇಲ್ಲ, ನಾನು ಅಲ್ಲೇ ಒಂದು ಡೈವರ್ಸ್ ಪೇಪರ್ ಸೈನ್ ಮಾಡಿದ ಪೇಪರ್ ಮಡಗಿ ಬಂದಿದ್ದೀನಿ, ನೀವು ಅದಕ್ಕೆ ಸೈನ್ ಹಾಕಿಬಿಡಿ, ನನ್ನ ಹುಡುಕಲು ಪ್ರಯತ್ನ ಕೂಡ ಮಾಡಬೇಡಿ ಅಂತ ಹೇಳಿ ಕಟ್ ಮಾಡಿದೆ. ಸ್ವಂತ ಮಗಳ ಜೊತೆ ಹೀಗೆ ಮಾಡಿದ ಪಾಪಿ ಜೊತೆ ನಾನು ನಿಮಗೆ ಜೀವನ ಮಾಡಲು ಇಷ್ಟ ಇರಲಿಲ್ಲ. ಕೊನೆಗೆ ಆ ಮನೆ ಹುಡ್ಕೊಂಡು ಹೋದೆ. ಅಲ್ಲಿ ಹೋಗಿ ಬೆಲ್ ಮಾಡುವಾಗ ಅಲ್ಲಿಯ ಒಬ್ಬ ಹೆಂಗಸು ಬಂದಳು. ಕೇಳಿದಾಗ ಅವ್ರು ಹೇಳಿದ್ರು, ನನ್ನ ಗಂಡ ಸತ್ತು 10 ವರ್ಷ ಆಗೋಗಿದೆ, ಎಲ್ಲಿಗೋ ಅರ್ಜೆಂಟ್ ಕೆಲಸ ಇದೆ, ಹೋಗಿ ಆಕ್ಸಿಡೆಂಟ್ ಆಗಿ ಸತ್ತೇ ಹೋಗ್ಬಿಟ್ರು ಅಂತ ಹೇಳಿದ್ರು. ಆಗ ನಾನು ಡೇಟ್ ಕೇಳಿದೆ. ಅದು ನಾನು ಡಿಲಿವರಿ ಆದ ನನ್ನ ಮಗಳು ಭೂಮಿಗೆ ಬಂದು ಒಂದು ದಿನ ಆಗಿತ್ತು, ಆಗ ಸತ್ತಿದ್ದು. ನನಗೆ ಮುಂದೆ ದಾರಿ ತೋಚದೆ ಹಾಗೆ ಆಗಿ ಕೊನೆಗೆ ನಾನು ಅಂದ್ಕೊಂಡೆ, ಅವನು ಅಲ್ಲಿಗೆ ಹೋಗ್ತಾ ಇದ್ದ ಮೇಲೆ ಆ ಮಗು ಕೆಲಸದವಳ ಹತ್ರ. ಹಾಗೆ ನಾನು ಹಳೆ ಮನೆಗೆ ಹೋದೆ. ಹಳೆ ಮನೆ ಬಿಡೋ ಹಾಗಾಗಿತ್ತು. ನಾನು ಆ ಪಕ್ಕದಲ್ಲಿದ್ದ ಆ ಕೆಲಸದವಳ ಮನೆಗೆ ಹೋದೆ. ಅಲ್ಲೇ ಮುಂದೆ ಹೆಣ್ಣು ಮಗು ಆಟ ಆಡ್ತಾಯಿತ್ತು. ಅದು ಕಣ್ಣಲ್ಲಿ ಅದೇ ಮಚ್ಚೆ ಇತ್ತು. ನನಗೆ ಗೊತ್ತಾಯಿತು ನನ್ನದೇ ಮಗು ಅಂತ. ನನ್ನ ಮಗಳೇ ಅಂತ ಕಿರುಚಿದೆ. ಕಣ್ಣೀರು ಸುರಿಯುತ್ತಿತ್ತು. ಕೊನೆಗೆ ಒಬ್ಬ ಹೆಂಗಸು ಹೊರಗಡೆ ಬಂದು ನನ್ನ ನೋಡಿ ಆ ಮಗು ಅಳ್ತಾ ಇತ್ತು. ಓಡಿ ಹೋಗಿ ಹೆಂಗಸಿನ ಹತ್ರ ನಿಂತ್ಕೊಂಡು ಇತ್ತು. ಆಗ ಆ ಹೆಂಗಸು ಯಾರು ಅಂತ ಕೇಳಿದಾಗ ನಾನು ಇರೋ ವಿಷಯ ಕೇಳಿದೆ. ಆಗ ಇದು ನನ್ನ ಅಮ್ಮ ತಂದ ಮಗು, ಅವತ್ತು ಯಾರೋ ಬರ್ತಾರೆ ಅಂತ ಅವರ ಹತ್ರ ಕೊಡು ಅಂತ ಸಾಹೇಬರು ಹೇಳಿ ಹೋಗಿದ್ರು. ಆದರೆ ಯಾರು ಬರದೇ ಇದ್ದಾಗ ಮಗುನ ನನ್ನ ಹತ್ರ ಕರ್ಕೊಂಡು ಬಂದು ಬಿಟ್ಟರು. ನನಗೂ ಮಕ್ಕಳು ಆಗದೆ ನನ್ನ ಗಂಡ ನನ್ನ ಬಿಟ್ಟು ಬೇರೆ ಮದುವೆ ಮಾಡ್ಕೊಂಡಿದ್ದ. ನನ್ನದು ಅಂತ ಈ ಲೋಕದಲ್ಲಿ ಅಮ್ಮ ನನ್ನ ಬಿಟ್ಟರೆ ಬೇರೆ ಯಾರೂ ಕೂಡ ಇರಲಿಲ್ಲ. ನಾನು ಅಂದ್ಕೊಂಡೆ ನನಗೆ ದೇವರು ಒಂದು ಮಗು ಕೊಟ್ಟಿದೆ ಅಂತ.
ಅವತ್ತಿನಿಂದ ನಾನು ನನ್ನ ಮಗು ಥರ ಇವಳನ್ನು ನೋಡ್ಕೋತಿದ್ದೀನಿ. ಆಗ ಮಗು ಹೆಸರು ಅಂದೆ. ಆಗ ಲಕ್ಷ್ಮಿ ಅಂದ್ಲು. ನನ್ನ ಮನೆಯ ಲಕ್ಷ್ಮಿ ಇವಳು. ಇವಳು ಬಂದ ಮೇಲೆ ನನ್ನ ಜೀವನದ ಕಷ್ಟಗಳು ಹೊಟ್ಟೆ ಹೋಗಿತ್ತು. ನೋಡಿ, ನನಗೆ ಈ ಮಗು ಬಿಟ್ಟು ಇರಲು ಆಗಲ್ಲ, ಈ ಮಗು ಅಷ್ಟೇ ನಾನು ಬಿಟ್ಟು ಇರಲ್ಲ. ಆಗ ನಾನು ತುಂಬ ಯೋಚನೆ ಮಾಡಿ, ನೋಡು ನನಗೂ ಯಾರೂ ಇಲ್ಲ, ನೀನು ಇಲ್ಲಿ ಮಗು ಜೊತೆ ಒಬ್ಬಳೇ ಇರೋದು, ನಾನು ನಿಮ್ಮ ಜೊತೆಗೆ ಇದ್ದು ಬಿಡ್ತಿಲ್ಲ, ನನಗೆ ನನ್ನ ಮಗಳ ಜೊತೆ ನನ್ನ ಮಗಳು ಸಿಕ್ಕ ಹಾಗೆ ಆಗುತ್ತೆ, ನಿನಗೂ ನನ್ನ ಮಗಳು ದೂರ ಆಗಲ್ಲ. ನನ್ನ ಹತ್ರ ಸ್ವಲ್ಪ ಚಿನ್ನ ದುಡ್ಡು ಇದೆ, ಇದರಿಂದ ಒಂದು ಬಿಸ್ನೆಸ್ ಓಪನ್ ಮಾಡಿ ನಾವು ಅದನ್ನು ನೋಡಿಕೊಂಡು ಮಗು ಜೊತೆ ಸಂತೋಷವಾಗಿ ಆರಾಮವಾಗಿ ಇರೋಬಿಟ್ಟೋಣ ಅಂತ ಅಳುತ್ತಾ ಕೈ ಮುಗಿದು ಕೇಳಿಕೊಂಡೆ. ಆಗ ಅಕ್ಕ, ಆಯಿತು, ಇವಳು ನಿಮ್ಮ ಮಗಳು, ನನ್ನ ಮುಂದೆ ಕೈ ಮುಗಿಯುವ ಅವಶ್ಯಕತೆಯೂ ಇಲ್ಲ ನಿಮಗೆ, ಇನ್ನು ಮುಂದೆ ಇಲ್ಲೇ ಇರಿ, ನಾವಿಬ್ಬರು ಒಟ್ಟಾಗಿ ಮಗುನ ನೋಡ್ಕೊಳ್ಳೋಣ ಅಂತ ಹೇಳಿದ್ಲು. ಆಗಲಿಂದ ನಾನು ನನ್ನ ತಂಗಿ ಮತ್ತು ನನ್ನ ಮಗಳು ತುಂಬ ಸಂತೋಷದಿಂದ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈ ಸ್ಟೋರಿ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.